ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಬೆಳಗಿನ ಸಂಚಿಕೆಯಲ್ಲಿ ಕೊಯಮತ್ತೂರಿನ ಇಶಾ ಫೌಂಡೇಶನ್ಗೆ ನೂರೈವತ್ತು ಜನ ಪೊಲೀಸರು ನುಗ್ಗಿರೋ ಕುರಿತಾಗಿ ಒಂದು ವರದಿಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ವಿ. ಈಗ ಅದರ ಮುಂದುವರಿದ ಭಾಗ. ಏನು ವಿಷಯ? ವಿಷಯ ನಿಮಗೆ ಗೊತ್ತಿರೋ ಹಾಗೆ ಡಾಕ್ಟರ್ ಕಾಮರಾಜ್ ಅವರು ತಮ್ಮ ಎರಡು ಮಕ್ಕಳು ಅವರನ್ನು ಅಕ್ರಮವಾಗಿ ಬಲವಂತವಾಗಿ Sadhguru JaggiVasudev ತಮ್ಮ ಆಶ್ರಮದಲ್ಲಿ ಇಟ್ಕೊಂಡಿದ್ದಾರೆ. ಅವರನ್ನು ಬಿಡಿಸ್ಕೊಡಿ ನಮಗೆ, ಅವ್ರನ್ನ ಸನ್ಯಾಸಿ ಮಾಡಿಬಿಟ್ಟಿದ್ದಾರೆ, ಮೆಸ್ಮರೈಸ್ ಮಾಡಿದ್ದಾರೆ, ಹಿಪ್ನಟೈಸ್ ಮಾಡಿದ್ದಾರೆ, ಮನವೊಲಿಸಿ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ, ದಯವಿಟ್ಟು ಅವ್ರನ್ನ ನಮ್ಗೆ ಬಿಡಿಸ್ಕೊಡಿ ಅಂತ ಕೇಳ್ಕೊಂಡಿದ್ರು. ಹೇಬಿಯಸ್ ಕಾರ್ಪಸ್ ಹಾಕಿದ್ರು. ಕೋರ್ಟ್ ಹೇಳುತ್ತೆ, ಹೋಗಿ ಅಲ್ಲಿ ತನಿಖೆ ಮಾಡಿ, ಅವ್ರ ಮೇಲೆ ಯಾವ ಕೇಸ್ ಇದಾವೆ ಎಲ್ಲ ಕೇಸ್ಗಳನ್ನ ನೋಡಿ ಹೋಗಿ ಆಶ್ರಮವನ್ನು ತ ಆಶ್ರಮದಲ್ಲಿ ತನಿಖೆ ಮಾಡಿ. ಅಫೀಮು ಗಾಂಜಾ ಆ ರೀತಿ ವಸ್ತುಗಳನ್ನ ಹುಡುಕ್ಲಿಕ್ಕೆ ರೇಡ್ ಮಾಡ್ತಾರಲ್ಲ, ಆ ರೀತಿ ಪೊಲೀಸರು ದಂಡು ದಂಡಾಗಿ ಹೋಗ್ತಾರೆ. ಎಸ್ ಪಿ ಹೋಗ್ತಾರೆ, ಎ ಎಸ್ ಪಿ ಹೋಗ್ತಾರೆ, ಮೂರು ಜನ ಡಿ ಎಸ್ ಪಿಗಳು ಹೋಗ್ತಾರೆ, ಇನ್ಸ್ಪೆಕ್ಟರ್ ಹೋಗ್ತಾರೆ, ಇಬ್ಬರು ಸಬ್ ಇನ್ಸ್ಪೆಕ್ಟರ್ ಹೋಗ್ತಾರೆ, ಪೊಲೀಸರು ಹೋಗ್ತಾರೆ. ಹೋಗಿದ್ದು ನೋಡಿದರೆ ಏನೋ ದೊಡ್ಡದಾದಂಥ ಹತ್ಯಾಕಾಂಡ ನಡೆದಿರಬಹುದಲ್ಲಿ ಅನ್ನುವ ರೀತಿಯಲ್ಲಿ ಹೋಗಿರ್ತಾರೆ ಅಲ್ಲಿ. ಕೊನೆಗೆ ಮಜಾ ಏನಂತಂದರೆ, ಆ ಇಬ್ಬರು ಹುಡುಗಿಯರು ಯಾರು ಹೆಣ್ಮಕ್ಳು ಇರ್ತಾರಲ್ಲ, ಅವರು ನಾವು ವಾಲಂಟಿಯರ್ಲಿ ಬಂದು ಸೇರ್ಕೊಂಡಿರೋದು, ಇವತ್ತು ನಿನ್ನೆ ಸೇರ್ಕೊಂಡದ್ದಲ್ಲ, ನಮ್ಮ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಬಂದು ಆಶ್ರಮಕ್ಕೆ ಸೇರ್ಕೊಂಡಿರೋದು. ಒಬ್ಬಳು ದಾಂಪತ್ಯ ಜೀವನ ಬೇಜಾರಾಗಿ ಡೈವರ್ಸ್ ಕೊಟ್ಟು ಬಂದಿರೋದು, ಮತ್ತೊಬ್ಬಳು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದವಳು ಬೇಡ ನನಗೆ ಅಂತೇಳಿ ಬಂದು ಸೇರ್ಕೊಂಡಿರೋದು. ಆಮೇಲೆ ಆಶ್ರಮ ಸ್ಪಷ್ಟೀಕರಣ ನೀಡುತ್ತೆ, ನಮ್ಮಲ್ಲಿ ಯಾರಿಗೂ ನಾವು ಸನ್ಯಾಸಿಯನ್ನಾಗಿ ಮಾಡೋದಿಲ್ಲ, ತಾವಾಗಿ ವಾಲಂಟಿಯರ್ಲಿ ಬಂದರೆ ವಾಲಂಟಿಯರ್ಸ್ ಅಂತ ಇಟ್ಕೋತೀವಿ, ಅದು ಬಿಟ್ಟರೆ ನಮ್ಮಲ್ಲಿ ಆ ರೀತಿ ಸನ್ಯಾಸಿ ಮಾಡುವಂಥ ಪ್ರಕ್ರಿಯೆ ನಡೆಯೋದಿಲ್ಲ ಅಂತ ಮಾರನೇ ದಿವಸ ಸ್ಪಷ್ಟೀಕರಣವನ್ನು ಕೊಡ್ತಾರೆ. IshaFoundation ಏನು ಮಾಡುತ್ತೆ? IshaFoundation ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುತ್ತೆ. ನಮ್ಮಲ್ಲಿ ಈ ರೀತಿ ಅನಗತ್ಯವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ, ನಮ್ಮ ಆಶ್ರಮವನ್ನು ತನಿಖೆ ಮಾಡ್ತೀನಿ ಅಂಥೇಳಿ ಪೊಲೀಸರು ನುಗ್ತಾ ಇದ್ದಾರೆ. ಅತ್ಯಂತ ಪವಿತ್ರವಾದಂಥ ಶ್ರದ್ಧಾ ಕೇಂದ್ರ ಇದು, ಧ್ಯಾನ ಕೇಂದ್ರ. ಈ ರೀತಿ ಒಳಗಡೆ ಬಂದು ಕಿರುಕುಳ ಕೊಡೋದ್ರಿಂದ ನಮ್ಮ ಮಾನಸಿಕ ನೆಮ್ಮದಿ ಹಾಳಾಗ್ತಾ ಇದೆ, ಇದಕ್ಕೆ ತಡೆಯಾಜ್ಞೆಯನ್ನು ನೀಡಿ. ತಮಿಳುನಾಡು ಪೊಲೀಸರು ನಮ್ಮ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಬಾರ್ದು. Honourable chief justice D Y Chandrachud ಅವರ ಬೆಂಚು, ತ್ರಿಸದಸ್ಯ ಪೀಠ ಪ್ರಕರಣವನ್ನು ತನ್ನ ಕೋರ್ಟಿಗೆ ವರ್ಗಾಯಿಸ್ಕೋತ, ಸುಪ್ರೀಂ ಕೋರ್ಟ್ಗೆ ವರ್ಗಾಯಿಸಿಕೊಂಡು ವಿಚಾರಣೆಯನ್ನು ನಡೆಸುತ್ತೆ. ವಿಚಾರಣೆಯನ್ನು ನಡೆಸಿದಾಗ ಆ ಇಬ್ಬರು ಮಹಿಳೆಯರೇನಿದಾರಲ್ಲ, ಒಬ್ಬಳು ಗೀತಾ ಕಾಮರಾಜ್ ಅಂತ, ಇನ್ನೊಬ್ಬರು ಲತಾ ಕಾಮರಾಜ್ ಅಂತ. ಗೀತಾ ಕಾಮರಾಜಿಗೆ ನಲವತ್ತೆರಡು ವರ್ಷ, ಲತಾ ಕಾಮರಾಜಿಗೆ ಮೂವತ್ತೇಳು ವರ್ಷ. ಗೀತಾ ಕಾಮರಾಜು ಇಪ್ಪತ್ತ ಏಳನೇ ವಯಸ್ಸಿಗೆ ಬಂದು ಸೇರ್ಕೊಂಡದ್ದು, ಲತಾ ಕಾಮರಾಜು ಇಪ್ಪತ್ನಾಲ್ಕನೇ ವಯಸ್ಸಿಗೆ ಬಂದು ಸೇರ್ಕೊಂಡದ್ದು.
ಅವರು ಸ್ಟೇಟ್ಮೆಂಟನ್ನು, ರಹಸ್ಯ ಸ್ಟೇಟ್ಮೆಂಟನ್ನು ತಗೋತಾರೆ, ಸೀಕ್ರೆಟ್ ಕನ್ವರ್ಸೇಷನ್ ಆಗುತ್ತೆ. ಆದ ಸಂದರ್ಭದಲ್ಲಿ ಅವರಿಬ್ಬರು ಹೇಳ್ತಾರೆ, ನಾವು ಆರಾಮಾಗಿ ಹೊರಗಡೆ ಓಡಾಡ್ಕೊಂಡಿರ್ತೀವಿ, ನಾನಂತೂ ಹೈದ್ರಾಬಾದಿಗೆ ಮ್ಯಾರಥಾನಿಗೆ ಕೂಡ ಹೋಗಿ ಬಂದಿದ್ದೀನಿ, ನಮ್ಮ ಕುಟುಂಬದ ಜೊತೆ ನಮಗೆ ಸಂಪರ್ಕ ಇದೆ, ಹೆಚ್ಚಿನ ಸಮಯವನ್ನು ನಾವು ಆಶ್ರಮದಲ್ಲಿ ಕಳೀತಾ ಇದ್ದೀವಿ, ಯಾವುದೇ ರೀತಿಯದಾಗಿ ಬಲವಂತವಾಗಿ ನಮ್ಮನ್ನೇನು ಕೂಡಿ ಹಾಕಿಲ್ಲ, ಅಥವಾ ನಾವೇನು ಅಬ್ಡಕ್ಷನ್ ಆದವರಲ್ಲ, ಅಥವಾ ನಮ್ಮ ತಲೆಮಾಸಿಲಿ ಬಂದಂಥವರಲ್ಲ ನಾವು, ಇದೆಲ್ಲವೂ ಸು ಕಟ್ಟುಕತೆ, ಇದನ್ನು ಯಾವುದು ನಂಬಬಾರದು ಅಂತ ಇಬ್ಬರು honourable chief justice D Y Chandrachud ಅವರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವಾಗ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೋ ಇಮ್ಮಿಡಿಯೇಟು ಆನರೇಬಲ್ ಚೀಫ್ ಜಸ್ಟಿಸ್ ಇದ್ದವರು ಮದ್ರಾಸ್ ಹೈಕೋರ್ಟಿಗೆ ಹೇಳ್ತಾರೆ, ಏನಂತ, ಯಾವುದೇ ರೀತಿಯದಾದಂಥ ಒತ್ತಾಯದ ತನಿಖೆಗೆ ಅಲ್ಲಿ ಆಸ್ಪದ ಮಾಡಿಕೊಡಬಾರದು ಮತ್ತು ನಿಮಗೆ ಬಂದಂಥ ವರದಿಯನ್ನು ನಮಗೆ ಇಲ್ಲಿಗೆ ಸ್ಥಳಾಂತರಿಸ ವರ್ಗಾಂತರಿಸ್ಬೇಕಂತ ವರ್ಗಾಯಿಸಬೇಕು. ಪೊಲೀಸರಿಗೆ ಇನ್ಸ್ಟ್ರಕ್ಷನ್ ಕೊಡಲಾಗತ್ತೆ, ಏನಂತ, ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ಶ್ರದ್ಧಾ ಕೇಂದ್ರದ ವಾತಾವರಣದಲ್ಲಿ ಯಾವುದೇ ರೀತಿಯ ಕಿರುಕುಳ ಕೊಡುವ ಹಾಗಿಲ್ಲ ಮತ್ತು ಅನಗತ್ಯವಾದಂಥ ಚಟುವಟಿಕೆಯನ್ನು ಮಾಡುವ ಹಾಗಿಲ್ಲ ಪೊಲೀಸರು. ಅಲ್ಲಿ ಏನಿದೆ ಯಥಾಸ್ಥಿತಿಯನ್ನು ಬಂದು ವರದಿ ಮಾಡಬೇಕೇ ವಿನಃ ಬಲವಂತದ ಹೇಳಿಕೆಗಳನ್ನು ಪಡೆಯುವ ಹಾಗಿಲ್ಲ. ಭಾಳ ಮುಖ್ಯವಾದಂಥ ಪಾಯಿಂಟ್ ಇದು. ಏನು, ಬಲವಂತದ ಹೇಳಿಕೆಯನ್ನು ಪಡೆಯುವ ಹಾಗಿಲ್ಲ. ಇವ್ರೇನು ಮಾಡ್ತಾರ, ಇಂಟ್ರಾಗೇಷನ್ ಅಂತ ಅಲ್ಲಿರೋರು ಕೈ ಕತ್ತು ಹಿಡ್ಕೊಂಡು ತೊಗೊಂಬಂದು ಇಲ್ಲಿ ಲಾಕಪ್ಪಲ್ಲಿ ಹಾಕೋದು, ಅಥವಾ ಅಲ್ಲೇ ಯಾವುದೋ ಒಂದು ರೂಮಲ್ಲಿ ಹಾಕೋದು, ಹಾಕಿ ಬಡಿಯೋದು, ಹೇಳಿ ಏನು ನಡೀತಾ ಇದೆ ಅಂತ ಹೇಳೋದು. ಇದು ಪೊಲೀಸರ ವರಸೆ. ಯಾವಾಗಲೂ ಒಂದು ತನಿಖೆ ಮಾಡುವ ಸಂದರ್ಭದಲ್ಲಿ ಯಾವಾಗ ಆರೋಪಿಗಳಾಗಿದ್ದವ್ರು ಬಾಯಿ ಬಿಡೋದಿಲ್ಲ, ಆವಾಗ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟು ಅಂತಾರೆ, ಏರೋಪ್ಲೇನ್ ಹತ್ಸೋದು ಅಂತಾರೆ. ಈ ರೀತಿಯಾಗಿ ವಿಷಯವನ್ನು ಕಕ್ಕಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾರೆ. ಪೊಲೀಸರಿಗೆ ಬೇರೆ ಭಾಷೆ ಬರೋದಿಲ್ಲ, ಅವ್ರದ್ದೇ ಆದ ಭಾಷೆಯಲ್ಲಿಯೇ ಅವರ ಚಟುವಟಿಕೆ ನಡೆಯೋದು. ಯಾವಾಗ ಈಶಾ ಫೌಂಡೇಶನ್ಗೆ ಪೊಲೀಸರು ನೂರೈವತ್ತು ಜನ ನುಗ್ತಾರೋ, ಯಾವುದೇ ಆಶ್ರಮದ ಮುಖ್ಯಸ್ಥನಿಗೆ ಆತಂಕವನ್ನು ಉಂಟು ಮಾಡುವಂಥ ವಿಚಾರ, ಕಳವಳವನ್ನು ಉಂಟು ಮಾಡುವಂಥ ವಿಚಾರ. ಏಕೆಂದರೆ ಆಶ್ರಮದಲ್ಲಿದ್ದವರೆಲ್ಲ ಗಾಬರಿ ಆಗ್ತಾರೆ, ಆಮೇಲೆ ನಾವು ಯಾವುದೋ ಒಂದು ಕ್ರಿಮಿನಲ್ ಜಾಗದಲ್ಲಿ ಬಂದಿದ್ದೀವ ಅನ್ನುವಂಥ ಮನಸ್ಥಿತಿಗೆ ಬರ್ತಾರೆ, ಗೊಂದಲ ಉಂಟಾಗತ್ತೆ. ನೋಡಿ ಹೇಗಿದೆ, MadrasHighCourt ಒಂದು ಮಾತನ್ನು ಹೇಳುತ್ತೆ, ಏನಂತ, ನೀವು ನಿಮ್ಮ ಮಗಳ ಮದುವೆ ಆದ್ರೆ ಮಾಡ್ತೀರಿ, ಬೇರೆದವ್ರದ್ದು ತಲೆ ಬೋಳಿಸಿ ಅವ್ರನ್ನ ಸನ್ಯಾಸಿನಿಯನ್ನ ಹಂಗೆ ಮಾಡ್ತಾ ಇದ್ದೀರೇನ್ರಿ ಅಂತ ಕೇಳುತ್ತೆ. ಯೋಗಿ JaggiVasudev ಅವರ ಮಗಳು ಮದುವೆ ಆಗಿರಬಹುದು, ಆಕೆ ವ್ಯಕ್ತಿಗತ ವಿಚಾರ ಅದು. JaggiVasudev ಕೂಡ ಆಕೆ ಮ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆಕೆ ಒಪ್ಕೊಂಡ್ರೆ ಮಾತ್ರ ಮದುವೆ ಮಾಡ್ಲಿಕ್ಕಾಗೋದು. ಹಿಂದೂ ಧರ್ಮದಲ್ಲಿ ಹದಿನೆಂಟು ವರ್ಷ ಆಗಲಾರ್ದೆ ಸಾಂವಿಧಾನಿಕವಾಗಿ ಯಾರೂ ಮದುವೆ ಆಗೋ ಪ್ರಶ್ನೆನೇ ಬರೋದಿಲ್ಲ. ಇದೇನು ಮುಸಲ್ಮಾನರಲ್ಲ, ಯಾವಾಗ ಹನ್ನೆರಡು ವರ್ಷ ಆಗುತ್ತೋ, ಯಾವಾಗ ಋತುಮತಿ ಆಗ್ತಾಳೋ ಮಾರನೇ ದಿವಸ ಮದುವೆ ಮಾಡಿಬಿಡ್ತೀನಿ ಅನ್ನೋ ನಮ್ಮಲ್ಲಿ ಆ ಪದ್ಧತಿ ಇಲ್ಲ. ಯಾರೋ ಹೇಳಿದ್ರು ಅಂತ JaggiVasudev ಮಗಳು ಮದುವೆನೂ ಆಗೋದಿಲ್ಲ. JaggiVasudev ಮಗಳಲ್ಲ, ಯಾರ ಮಕ್ಕಳು ಮದುವೆ ಆಗೋದಿಲ್ಲ ಇವತ್ತಿನ ಕಾಲಘಟ್ಟದಲ್ಲಿ. ಹಾಗಿರುವಾಗ ಕೋರ್ಟು ಈ ರೀತಿಯಾದಂಥ ಮಾತನಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ನಿನ್ನೆ ಪ್ರಶ್ನೆ ಮಾಡಿದ್ದೆ. ನಿಮ್ಮ ಮಗಳಾದರೆ ಮದುವೆ ಮಾಡ್ಕೋಬೋದು, ಕಂಡವ್ರ ಮಕ್ಕಳನ್ನ ನೀವು ತಲೆ ಬೋಳಿಸಿ ಸನ್ಯಾಸಿನಿಯನ್ನಾಗಿ ಮಾಡ್ತೀರಾ ಅಂತ ಕೇಳಿದ ಕೋರ್ಟು.
ಇಂಥ ಮಾತುಗಳನ್ನು ಕೇಳಬಹುದಾ ಅನ್ನೋದು ನಮ್ಮ ಪ್ರಶ್ನೆ ಮತ್ತು ಜಿಜ್ಞಾಸೆ. ಆಯಾ ವ್ಯಕ್ತಿಗತವಾಗಿ ಆತನ ಜೀವನದಲ್ಲಿ ಆತ ಬ್ರಹ್ಮಚಾರಿ ಆಗಬೇಕಾ, ಸನ್ಯಾಸಿ ಆಗಬೇಕಾ, ಮದುವೆ ಆಗಬೇಕಾ, ದಂಪತಿ ಜೀವನ ಮಾಡಬೇಕಾ, ಗೃಹಸ್ಥ ಜೀವನ ನಡೆಸ್ಬೇಕಾ, ಅವ್ರವ್ರು ತೀರ್ಮಾನ ಮಾಡ್ತಾರೆ. ಅದನ್ನ JaggiVasudev ತೀರ್ಮಾನ ಮಾಡೋಕ್ಕಾಗಲ್ಲ. ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿ ದಶಕಗಳಿಂದ ಅಲ್ಲಿದ್ದವರು ಈ ರೀತಿಯಾದಂಥ ಏನು ದಬಾವಣೆಯನ್ನು ಮಾಡ್ಕೊಂಡು ಆಶ್ರಮವನ್ನು ನಡ್ಸೋಕ್ಕಾಗಲ್ಲ. ಮೊದಲೇ ಹದ್ದುಗಣ್ಣು ಇಟ್ಕೊಂಡು ಅಲ್ಲಿ ಅಂತ ಯಾವುದು ಈ ಧರ್ಮ ವಿರೋಧಿ ಸರ್ಕಾರ ಇರುವಂಥ ತಮಿಳ್ನಾಡದು. ಇವತ್ತು ಯಾಕೆ ಇಷ್ಟು ಅವ್ರ ಮೇಲೆ ಕ JaggiVasudev ಮೇಲೆ ಕಣ್ಣೆಲ್ಲಾರ್ದು? ಯಾಕೆಂದ್ರೆ ಹಿಂದೂ ದೇವಸ್ಥಾನಗಳನ್ನು ನಮಗೆ ಬಿಟ್ಟು ಕೊಡಬೇಕು, ಸರ್ಕಾರ ನೋಡ್ಕೊಳ್ಳೋ ಅಗತ್ಯ ಇಲ್ಲ. ನಾವು ಮೊದಲಿಂದನೂ ಹಿಂದೂ ದೇವಸ್ಥಾನಗಳನ್ನು ನಾವೇ ನಮ್ಮ ಧರ್ಮದರ್ಶಿಗಳು, ನಮ್ಮ ಟ್ರಸ್ಟ್ನವರು ನೋಡ್ಕೋತಾ ಬಂದಿದ್ದೀವಿ. ನೀವು ಸರ್ಕಾರ ಅದರಲ್ಲಿ ಕೈ ಹಾಕಿ ಸರ್ಕಾರದ ವ್ಯವಹಾರ ನಡೆಯೋದು ಬೇಕಾಗಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಯಾವಾಗ ಈತ ಹಿಂದೂ ಧರ್ಮದ ಪರವಾಗಿದ್ದಾರೋ, ಯಾವಾಗ ಬಲಪಂಥೀಯ ಧೋರಣೆ ಇದೆ ಅಂತ ಗೊತ್ತಾಗುತ್ತೋ ಅವಾಗ ಎಷ್ಟು ಸಾಧ್ಯವೋ ಅಷ್ಟು ಕೇಸ್ ಹಾಕಬೇಕು ಅಂತ ತಮಿಳುನಾಡು ತೀರ್ಮಾನ ಮಾಡುತ್ತೆ. ಕೋರ್ಟ್ ಕೂಡ ಅದಕ್ಕೆ ಕುಮ್ಮಕ್ಕು ಕೊಟ್ಟಾಗ ಇನ್ನೂ ಕಷ್ಟ ಆಗಿಬಿಡುತ್ತೆ. ಅದೃಷ್ಟವಶಾತ್ JaggiVasudev ಸುಪ್ರೀಂ ಕೋರ್ಟ್ ಹೋದಾಗ ಡಿ ವೈ ಚಂದ್ರಚೂಡ್ ಅವರು ಇದನ್ನು ಒಪ್ಕೊಂಡ್ರು. ಒಪ್ಕೊಂಡು ಒಂದು ಮಾತು ಹೇಳಿದ್ರು, ಇಂಥ ಜಾಗಗಳಿಗೆ ಪೊಲೀಸರನ್ನ ಸೇನೆಯನ್ನು ಕಳಿಸಬಾರದು ಅಂತ ಹೇಳಿದರು. ಅಷ್ಟೇ ಅಲ್ಲ, ವಿಚಾರಣೆಯನ್ನು ನೀವು ಮಾಡೋದಲ್ಲ, ನಾವು ಸುಪ್ರೀಂ ಕೋರ್ಟಲ್ಲಿ ನಮ್ಮ ತ್ರಿಸದಸ್ಯ ಪೀಠ ಮಾಡುತ್ತೆ ಅಂತ ಹೇಳಿದರು. MadrasHighCourt ತೆಗೆದುಕೊಂಡಂಥ ನಿಲುವು ಇದೆಯಲ್ಲ, ಅದ್ರ ಬಗ್ಗೆ ಸ್ವತಃ ಜಸ್ಟಿಸ್ಗೆ ಅನ ಅಸಮಾಧಾನ ಇದೆ ಅಂತ ಅರ್ಥ ಅದು. ಈಗ ಹದಿನೆಂಟನೇ ತಾರೀಕು ಮೊಕದ್ದಮೆಯನ್ನು ಹಾಕಲಾಗಿದೆ, ಇದು ಡೇಟ್ ಕೊಡಲಾಗಿದೆ. ಹದಿನೆಂಟನೇ ತಾರೀಕು ಇದ್ರ ಕುರಿತು ವಿಚಾರಣೆ ಆಗುತ್ತೆ. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.